ನಮಸ್ತೆ ಎಲ್ಲರಿಗೂ, welcome to All in One Skandakrupa. So ಬೆಂಗಳೂರಲ್ಲಿ 2 ದಿನದಿಂದ ಮಳೆ ಬರ್ತಾ ಇದೆ. ಸಂಜೆ ಒಂದು 3-4 ಗಂಟೆ ಅಷ್ಟೊತ್ತಿಗೆ ಮೋಡ ಆಗಿ ಮಳೆ ಬರ್ತಾ ಇದೆ. ತುಂಬ ಜೋರಾಗೇನು ಮಳೆ ಬರ್ತಾ ಇಲ್ಲ, ಸ್ವಲ್ಪ ಒಂದು ಅರ್ಧ ಒಂದು ಗಂಟೆ ಮಳೆ ಬರುತ್ತೆ, ಒಂಥರ ತುಂತುರು ಮಳೆ. ಈ ಮಳೆಯನ್ನು ನೋಡೋದಕ್ಕೆ ನನಗಂತೂ ತುಂಬಾ ಇಷ್ಟ. ಮಳೆ ಬರ್ತಾ ಇರಬೇಕಾದ್ರೆ ಹೊರಗಡೆ ಕೂತ್ಕೊಂಡು ಅದನ್ನು ಮಳೆ ನೋಡೋದಕ್ಕೆ ನನಗೆ ತುಂಬ ಇಷ್ಟ. ಹಾಗೆ ನಮ್ಮನೆ ಹತ್ರ ಮಳೆ ಬರ್ತಾ ಇದೆ. ಸಂಜೆ ಒಂದು 4, 4:30 ಅಷ್ಟೊತ್ತಿಗೆ ಮಳೆ ಬರ್ತಾ ಇದೆ. ಇದು ಬಿಸಿಲು ಮಳೆ. ಸೊ ನಾನು ತನ್ವಿತಾಗೆ ಹೇಳಿದೆ, ತನ್ವಿತಾ ಬಿಸಿಲು ಮಳೆ ಬರ್ತಾ ಇದೆ, ಕಾಮನ ಬಿಲ್ ಬರ್ತಾ ಇರುತ್ತೆ ನೋಡೋಣ ಅಂತ ಮೇಲೆ ಹೋಗಿ ನೋಡಿದ್ವಿ. ಬಟ್ ಮಳೆ ಬರ್ತಾ ಇರುವಾಗ ಕಾಮನ ಬಿಲ್ ಬರಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಬಿಟ್ಟ ನಂತರ ಕಾಮನ ಬಿಲ್ಲು ಕಾಣಿಸ್ತಾ ಇದೆ. ಕಾಮನ ಬಿಲ್ಲು ನೋಡದೆ ತುಂಬಾ ವರ್ಷ ಆಗಿತ್ತು, ಯಾವಾಗಲೂ ಸಣ್ಣವರಿದ್ದಾಗ ನೋಡಿದ್ದು ಅಂತ ಅನಿಸುತ್ತೆ. ಹೀಗೆ ಕಾಮನ ಬಿಲ್ಲು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಮಕ್ಕಳಿಗಂತೂ ತುಂಬಾ ಖುಷಿ. ನನ್ನ ಮಗಳು, ಅವಳ ಫ್ರೆಂಡ್ಸು ಎಲ್ಲರೂ ಓ ರೇನ್ಬೋ ಬಂದಿದೆ, ರೇನ್ಬೋ ಬಂದಿದೆ ಅಂತ ಹೇಳಿ ಏನು ಎಲ್ಲರೂ ಅಕ್ಕಪಕ್ಕದ ಮನೆಯವ್ರನ್ನ ಫ್ರೆಂಡ್ಸ್ನೆಲ್ಲ ಕರೆದು ಕರೆದು ತೋರಿಸೋದೇ ತೋರಿಸೋದಾಗಿತ್ತು. ಅದು ಅಲ್ಲದೆ ಇಲ್ಲಿ ಎರಡೆರಡು ಕಾಮನ ಬಿಲ್ಲು ಕಾಣ್ತಾ ಇದೆ. ಸರಿಯಾಗಿ ನೀವು ವಿಡಿಯೋವನ್ನು ಗಮನಿಸಿದರೆ ಒಂದು ಕಾಮನ ಬಿಲ್ಲಿನ ಮೇಲೆ ಇನ್ನೊಂದು ಕಾಮನ ಬಿಲ್ಲು ಕಾಣ್ತಾ ಇದೆ, ಬಟ್ ಅದು ಲೈಟಾಗಿ ಕಾಣಿಸ್ತಾ ಇದೆ. ಒಂದಂತೂ ಕ್ಲಿಯರಾಗಿ ಕಾಣಿಸ್ತಾ ಇದೆ. ತುಂಬಾ ಖುಷಿಯಾಯಿತು ಕಾಮನ ಬಿಲ್ಲನ್ನ ನೋಡಿ. ಯಾವಾಗಲೂ ಬಾಲ್ಯದ ನೆನಪು, ಯಾವಾಗಲೂ ಸಣ್ಣವರಿದ್ದಾಗ ಕಾಮನ ಬಿಲ್ಲನ್ನು ನೋಡಿದಂಥದ್ದು. ಸೊ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದರಲ್ಲಿ 7 ಬಣ್ಣ ಇರುತ್ತೆ ಕಾಮನ ಬಿಲ್ಲಲ್ಲಿ. ವಿಬ್ಗಯಾರ್ ಅಂತಲೇ ಹೇಳ್ತಾರೆ. Violet, indigo, blue, grey, orange, red, yellow, ಒಟ್ಟು 7 ಕಲರ್ಸ್.
ಹತ್ರ ಚೆನ್ನಾಗಿ ಕಾಣಿಸುತ್ತಾ?
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನೀವು ಇಲ್ಲಿ ವಿಡಿಯೋವನ್ನು ಕರೆಕ್ಟಾಗಿ ನೋಡಿದರೆ ಅದರಲ್ಲಿ ನಿಮಗೆ 2 ಕಾಮನ ಬಿಲ್ ಇರುವಂಥದ್ದು ಕಾಣಿಸ್ತಾ ಇದೆ.
ಅದೇ ಡಬಲ್ ರೇನ್ಬೋ.
ತುಂಬ ದೊಡ್ಡ ಕಾಮನ ಬಿಲ್ ಬಂದಿತ್ತು. ಬೆಂಗಳೂರಲ್ಲಂತೂ ಮಕ್ಕಳು ಸ್ಕೂಲ್ ಬಿಡೋ ಟೈಮಿಗೆ ಕರೆಕ್ಟಾಗಿ ಮಳೆ ಸ್ಟಾರ್ಟ್ ಆಗುತ್ತೆ. ಅದು ಜೋರಾಗೂ ಬರೋದಿಲ್ಲ, ಒಂದು ಸಣ್ಣದಾಗೂ ಬರೋದಿಲ್ಲ, ಒಂಥರ ಪಿರಿ ಪಿರಿ ಮಳೆ. ಈ ಮಳೆಗಂತೂ ಸಂಜೆ ಹೊತ್ತು ಬಿಸಿ ಬಿಸಿ ಟೀ ಜೊತೆಗೆ ಏನಾದರೂ ಕರುಮ್ ಕುರುಮ್ ತಿನ್ನೋಕ್ಕಿದ್ರೆ ಚೆನ್ನಾಗಿರುತ್ತಲ್ಲ. ಸೊ ಹಾಗಾಗಿ ಮಳೆ ಬರ್ತಾ ಇದ್ದಾಗ ಕಾಯಿ ವಡೆ ಮಾಡೋಣ ಅಂತ ಹೇಳಿ ಕಾಯಿ ವಡೆ ಮಾಡಿದ್ದೆ. ಮಳೆ ಜೊತೆ ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳಿ. ಸೊ ಇದು ಕಾಯಿ ವಡೆ. ಇನ್ನೊಂದು ಸತಿ ಯಾವಾಗಾದರೂ ಮಾಡಿದಾಗ ಇದ್ರ ರೆಸಿಪಿನ ವಿಡಿಯೋದಲ್ಲಿ ಹಾಕ್ತೀನಿ. ಕರುಮ್ ಕುರುಮ್ ಅಂತ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಟೀ ಜೊತೆಗೆ, ಬಿಸಿ ಬಿಸಿ ಟೀ ಹೊರಗಡೆ ಕುತ್ಕೊಂಡು ಪಾರ್ಕಿಂಗಲ್ಲಿ ಮಳೆ ನೋಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಈ ಮಳೆ ಅಂತ ಹೇಳಿದ್ರೆ ನಾವು ಸಣ್ಣವರಿದ್ದಾಗ ನನಗೆ ನೆನಪಾಗುವಂಥದ್ದು ಪೇಪರಿನ ದೋಣಿಯನ್ನು ಮಾಡಿ ನೀರು, ಮಳೆ ಬಂದಾಗ ನೀರು ಹೋಗ್ತಾ ಇರುತ್ತಲ್ಲ ಕೆಲವೊಂದು ಕಡೆ, ಅಲ್ಲಿ ತೊಗೊಂಡೋಗಿ ಬಿಡೋವಂಥದ್ದು ನಾವು. ಸೊ ರಸ್ತೆಯಲ್ಲೆಲ್ಲ ಕೆಲವೊಂದು ಗುಂಡಿ ಇರೋ ಕಡೆ ಎಲ್ಲ ನೀರು ಹರಿದೋಗ್ತಾ ಇತ್ತಲ್ಲ, ಅಲ್ಲಿ ಪೇಪರ್ ದೋಣಿ ಅಪ್ಪಂಗೆ, ನನಗೆ ಪೇಪರ್ ದೋಣಿ ಅವಾಗ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಅಪ್ಪಂಗೆ ಹೇಳಿ ಮಾಡಿಸ್ಕೊಳ್ತಿದ್ವಿ, ಅಪ್ಪ ಮಾಡಿಕೊಡ್ತಿದ್ರು. ಅದನ್ನು ತೊಗೊಂಡು ಹೋಗಿ ಛತ್ರಿ ಇಟ್ಕೊಂಡು ತೊಗೊಂಡು ಹೋಗಿ ಅಲ್ಲಿ ಬಿಡೋದು ಮಳೆಯಲ್ಲಿ, ಚೆನ್ನಾಗಿರ್ತಿತ್ತು ಒಂಥರ. ಸೊ ತುಂಬ ಜನ 2-3 ಮಕ್ಳು ಇರ್ತಿದ್ವಿ ಅಕ್ಕಪಕ್ಕದ ಮನೆಯವರೆಲ್ಲ. ಸೊ ಯಾರ್ದು ಯಾರ್ದು ದೋಣಿ ಮುಂದೆ ಹೋಗ್ತಾಯಿದೆ, ಯಾರ್ದು ದೋಣಿ ಫಾಸ್ಟಲ್ಲಿ ಹೋಗ್ತಾಯಿದೆ ಅಂದ್ಕೊಂಡು ಅದರಲ್ಲೂ ಕಾಂಪಿಟೇಷನ್ ಮಾಡ್ತಾಯಿದ್ವಿ, ಮಳೆ ಇದ್ದರೂ ಕೂಡ ಛತ್ರಿ ಇಟ್ಕೊಂಡು. ಅದು ಒಂಥರ ಬಾಲ್ಯದ ನೆನಪು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ನನ್ನ ಮಗಳಿಗೆ ನನ್ನ ಮಗಳು ಇಲ್ಲಿ ಕೇಳ್ತಾ ಇರ್ತಾಳೆ, ಅಮ್ಮ ಯಾವಾಗ ನಾನು ದೋಣಿ ಬಿಡಲಿ, ಯಾವಾಗ ನಾನು ದೋಣಿ ಬಿಡಲಿ ಅಂತ. ಬಟ್ ದೋಣಿ ಬಿಡುವಷ್ಟು ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲೂ ನೀರು ಬರಲಿಲ್ಲ, ಅಷ್ಟು ಜೋರಾಗಿ ಮಳೆ ಬರಲಿಲ್ಲ. ಇನ್ನೊಂದು ಸತಿ ಯಾವಾಗಾದರೂ ಜೋರಾಗಿ ಮಳೆ ಬಂದಾಗ ಅವಳ ಕೈಲಿ ಈ ಥರ ದೋಣಿ ಮಾಡಿ ಬಿಡಿಸ್ಬೇಕು. ಅವಳು ಕೇಳ್ತಾನೆ ಇರ್ತಾಳೆ, ದೋಣಿ ಬಿಡ್ಬೋದಾ ಅಮ್ಮ, ದೋಣಿ ಬಿಡ್ಬೋದಾ, ನೀರೆಲ್ಲೂ ಇಲ್ಲ ಇಲ್ಲಿ ಜಾಸ್ತಿ, ಅಂದರೆ ನೀರು ಹರ್ಕೊಂಡು ಹೋಗಬೇಕು. ಚೆನ್ನಾಗಿರುತ್ತೆ ನೋಡಿ ಈ ಥರ ಬಾಲ್ಯದ ನೆನಪುಗಳು. ಹಾಗೆಯೇ ಬಾಲ್ಯದಲ್ಲಿ ಆಲಿಕಲ್ಲು ಮಳೆ, ಅದು ಕಡಿಮೆ, ನಾನು ಚಿಕ್ಕವಳಿದ್ದಾಗ ಒಂದೆರಡು ಸತಿ ಬಂದಿದೆಯೇನೋ ಆಲಿಕಲ್ಲು ಮಳೆ, ಅದು ಚೆನ್ನಾಗಿರ್ತಿತ್ತು. ಆಲಿಕಲ್ಲನ್ನ ಕೈಯಲ್ಲಿ ಹಿಡ್ಕೊಂಡು ಒಂಥರ ಐಸು ಥರ ಇರುತ್ತಲ್ಲ, ಅದು ಒಂಥರ ಬಾಲ್ಯದಲ್ಲಿ ಚೆನ್ನಾಗಿರ್ತಿತ್ತು. ಮತ್ತು ಹೀಗೆ ಹಂಚಿನ ಮನೆಗಳಲ್ಲಿ ಹಂಚಿನ ತುದಿಯಲ್ಲಿ ಹೊರಗಡೆ ನೀರು ಕೆಳಗಡೆ ಬೀಳ್ತಾ ಇರುತ್ತಲ್ಲ, ಅಲ್ಲಿ ಕೈ ಇಟ್ಕೊಂಡು ಹೀಗೆ ಆಟ ಆಡುವಂಥದ್ದು. ಮತ್ತು ಕೆಲವೊಂದು ಹಂಚಿನ ಮನೆಗಳಲ್ಲಂತೂ ಮಳೆಗಾಲದಲ್ಲಿ ತುಂಬಾ ತೊಂದರೆ ಆಗ್ತಿತ್ತು, ಸೋರ್ತಾ ಇತ್ತು. ಅಂದರೆ ಹಂಚು ಒಡೆದೋಗಿದ್ರೆ ಮನೆ ಒಳಗಡೆ ಸೋರ್ತಾ ಇರ್ತಿತ್ತು. ಸೊ ಅಲ್ಲಲ್ಲಿ ಸೋರೋ ಕಡೆ ಎಲ್ಲ ಬಕೆಟ್ ಇಟ್ಕೊಂಡು, ನಮ್ಮ ಮನೆಯಲ್ಲಿಯೂ ಕೂಡ ಸೋರ್ತಾ ಇತ್ತು. ನಮ್ಮದು ಹಂಚಿನ ಮನೆ ಇತ್ತು ನಾವು ಸಣ್ಣವರಿದ್ದಾಗ, ಅಲ್ಲಿಯೂ ಕೂಡ ಜೋರಾಗಿ ಮಳೆ ಬಂದರೆ ಸೋರ್ತಾ ಇತ್ತು. ಸೊ ಅಲ್ಲಲ್ಲಲ್ಲೇ ಬಕೆಟ್ ಇಡೋದು ಅವಾಗ. ಬಾಲ್ಯದ ನೆನಪುಗಳು ಚೆನ್ನಾಗಿರುತ್ತೆ. ನಮಗೆ ಬಾಲ್ಯದ ನಾವು ದೋಣಿ ಬಿಡ್ತಾ ಇದ್ದಿದ್ದೆಲ್ಲ ನೆನಪಾಯಿತು. ಸೊ ಈ ವಿಡಿಯೋವನ್ನು ನೋಡಿ ನಿಮಗೂ ಕೂಡ ನಿಮ್ಮ ಬಾಲ್ಯದ ನೆನಪಾಗಿರ್ಬೋದು ಅಂತ ಅನ್ಕೊತಾ ಇದ್ದೀನಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.